ಬೇಲೂರಿನ ಮೀನು ಇಲಾಖೆ ಆವರಣದಲ್ಲಿ ಮೀನು ಕೃಷಿಕರ ದಿನಾಚರಣೆ ಆಚರಿಸಲಾಗಿದೆ. ಪ್ರತಿ ವರ್ಷ ಜುಲೈ 10ನೇ ತಾರೀಖಿನಂದು ದೇಶಾದ್ಯಂತ ಮೀನುಗಾರಿಕೆಗೆ ಸಂಬಂಧಪಟ್ಟ ಸಂಘ ಸಂಸ್ಥೆಗಳು ರಾಷ್ಟ್ರೀಯ ಮೀನು ಕೃಷಿಕರ ದಿನಾಚರಣೆಯನ್ನು ಆಚರಿಸುತ್ತವೆ. ಹೀರಾಲಾಲ್ ಚೌಧರಿ ಮತ್ತು ಕೆ.ಎಚ್. ಆಲಿಕುನ್ನಿ ಎಂಬ ಇಬ್ಬರು ವಿಜ್ಞಾನಿಗಳು 50ರ ದಶಕದ ಅಂತ್ಯದಲ್ಲಿ ಮೀನಿನ ಪಿಟ್ಯುಟರಿ ಗ್ರಂಥಿಯಿಂದ ತಯಾರಿಸಿದ ಹಾರ್ಮೋನನ್ನು ಬಳಸಿ ಕೃತಕ ವಿಧಾನದಿಂದ ಗೆಂಡೆ ಮೀನುಗಳನ್ನು ವಂಶಾಭಿವೃದ್ಧಿ ಮಾಡಿಸಿದ ನೆನಪಿಗಾಗಿ ಈ ದಿನಾಚರಣೆಯನ್ನು ಆಯ್ಕೆ ಮಾಡಲಾಗಿದೆ. ಭಾರತೀಯ ಮೀನುಗಾರಿಕಾ ರಂಗದಲ್ಲಿ ಹೊಸ ಕ್ರಾಂತಿಗೆ ನಾಂದಿ ಹಾಡಿದ ಮಹಾನ್ ವಿಜ್ಞಾನಿಗಳನ್ನು ನೆನೆಯುವುದರ ಜೊತೆಗೆ ಈ ಕಸುಬಿನಲ್ಲಿ ಮುಂದೆ ಸಾಗಬೇಕಾದ ವೈಜ್ಞಾನಿಕ ದಿಕ್ಕು ದೆಸೆಗಳನ್ನು ಚರ್ಚಿಸಲು ಅವಕಾಶವನ್ನು ಒದಗಿಸುತ್ತದೆ. ದಿನಾಚರಣೆ ನಾಡಗೀತೆ ಮೂಲಕ ಕಾರ್ಯಕ್ರಮ ಶುರುವಾಗಿದ್ದು, ಮೀನು ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವಿಕಾಸ್ ಕೆ.ಸಿ, ಮೀನು ಅಧ್ಯಕ್ಷರು, ಡಾ. ಶಿವಶಂಕರ್, ವಿಜ್ಞಾನಿಗಳು, ಕೆವಿಕೆ ಕಂದಲಿ ಮುಖ್ಯ ಅತಿಥಿಗಳು, ಶ್ರೀಮತಿ ಪ್ರೀತಾ ಎನ್.ಎಸ್. ಮಿಸವಿ ಹಾಸನ, ಶ್ರೀಮತಿ ಸುಮಕ್ಕ ಎಸ್ ಮಿಸಿನಿ ಹೊಳೆನರಸೀಪುರ, ಕುಮಾರಿ ಪ್ರಕೃತಿ GS Sakleshpur, Ravikiran GB Belur, Manjunath Arsikere, Shrikrishna Arakalagudu, Shri Taufiq ಅಧ್ಯಕ್ಷರು ಬೇಲೂರು, ಶಿವಕುಮಾರ್ ಅಧ್ಯಕ್ಷರು ಹಳೇಬೀಡು, ಮೀನುಗಾರರ, ಮೀನು ಕೃಷಿಕರ, ಸಾರ್ವಜನಿಕರು ಹಾಜರಿದ್ದರು. ಕೊನೆಯಲ್ಲಿ ಮೀನು ಕೃಷಿಯಲ್ಲಿ ಉತ್ತಮ ಸಾಧನೆ ಮಾಡಿದವರಿಗೆ ಸನ್ಮಾನ ಮಾಡಲಾಯಿತು. ನ್ಯೂಸ್ ಬ್ಯೂರೋ ವಿನೋದ್ ಕುಮಾರ್, ಪತ್ರಕರ್ತರು, ಬೇಲೂರು.
ಎಲ್ಲರಿಗೂ ನಮಸ್ಕಾರ. ಜುಲೈ 10 ಮೀನು ಕೃಷಿಕರ ದಿನಾಚರಣೆ. ನೋಡಿ, ನಾವು ಒಂದು ವರ್ಷದಲ್ಲಿ 12 ತಿಂಗಳಲ್ಲಿ ಸುಮಾರು 20ರಿಂದ 25 ದಿನಾಚರಣೆಗಳನ್ನು ಮಾಡ್ತೀವಿ. ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ಮೀನು ಕೃಷಿಕರ ದಿನಾಚರಣೆ ಒಂದು ಗೊತ್ತಲ್ವಾ? ದಿನಾಚರಣೆ ಮಾಡ್ತಾ ಇದ್ದೀವಲ್ಲ, ಪರಿಸರ ದಿನಾಚರಣೆ ಮಾಡ್ತೀವಿ, ವಿಶ್ವ ಆಹಾರ ದಿನಾಚರಣೆ ಮಾಡ್ತೀವಿ, ಮಹಿಳಾ ಕೃಷಿಕರ ದಿನಾಚರಣೆ ಮಾಡ್ತೀವಿ, ರೈತರ ಕೃಷಿಕರ ದಿನಾಚರಣೆ ಅಂತ ಮಾಡ್ತೀವಿ, ತಂಬಾಕು ದಿನಾಚರಣೆ ಅಂತ ಮಾಡ್ತೀವಿ, ನೀರು ದಿನಾಚರಣೆ ಅಂತ ಮಾಡ್ತೀವಿ. ಯಾಕೆ ಇವೆಲ್ಲ ಮಾಡ್ತೀವಿ ನಾವು? ಜಾಗೃತಿ ಮೂಡಿಸ್ಲಿಕ್ಕೆ, ನೆನಪಿಸ್ಕೊಳ್ಳೋಕ್ಕೆ ಅಲ್ವಾ? ಯಾರೋ ಮೀನು ಸಿಗ್ತವೆ, ಮೀನು ಮರಿ ಇಲಾಖೆಯಿಂದ ಬಿಡ್ತೀವಿ, ಅವು ದಪ್ಪವಾಗ್ತವೆ, ಆಮೇಲೆ ಏನು ಮಾಡ್ತೀವಿ? ಇಟ್ಕೊಂಬರ್ತೀವಿ, ಆಮೇಲೆ ಮಾರ್ತೀವಿ ಅಲ್ವಾ? ಇಷ್ಟೇ ಆದರೆ ಸಾಕಾಗಲ್ಲ. ಇದರ ಹಿಂದೆ ಇರತಕ್ಕಂಥ ಸಾಧನೆ, ಅದರ ತಕ್ಕ ಬಂದಿರತಕ್ಕಂಥ ತಂತ್ರಜ್ಞಾನಗಳು ಎಲ್ಲಿ ಬಂತು, ಯಾಕೆ ಬಂತು, ಮುಂದೆ ಏನು ಆಗಬಹುದು ಅನ್ನೋದು ಬೇಕಲ್ವಾ? ನಾವು ಪ್ರತಿ ವರ್ಷ ಉತ್ಪಾದನೆ ಜಾಸ್ತಿ ಮಾಡಬೇಕು, ಪ್ರತಿ ವರ್ಷ ಆಹಾರ ಉತ್ಪಾದನೆ ಜಾಸ್ತಿ ಮಾಡಬೇಕು. ಯಾಕೆ ಹೇಳಿ?
ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಲ್ಲ ಅಲ್ವಾ? ಈಗ ಗೊತ್ತಿರ್ಬೇಕು ನಿಮಗೆ, ಭೂಮಿ ಒಂದು ಪಾಲು, ನೀರು ಮೂರು ಪಾಲು. ಆದರೆ ಭೂಮಿನಲ್ಲಿ ದುಡ್ದಷ್ಟು, ಭೂಮಿನಲ್ಲಿ ಬೆವರು ಸುರಿದಷ್ಟು ನಾವು ಮೀನಿನಲ್ಲಿ ಯಾರು ಬೆವರು ಸುರಿಸ್ತಾ ಇಲ್ಲ. ನಾವು ಯಾರೂ ಬೆವರು ಸುರಿಸ್ತಾ ಇಲ್ಲ. ನೀರು ಮೀನು ಮರಿ ಬಿಡೋದೇನ ಮತ್ತೆ ಹಿಡ್ಕೊಂಬರೋದೇನ ಅಷ್ಟೇ ಗೊತ್ತಿರೋದು ನಮಗೆ. ಆದರೆ ನೀವು ಭೂಮಿನಲ್ಲಿ ಒಂದು ಬೆಳೆ ಹಾಕಿ ನೀವು ಬಿತ್ತನೆ ಬೀಜ ಹಾಕ್ಬಿಟ್ಟು ಬಂದರೆ ಮತ್ತೆ ನಿಮ್ಗೆ ಅದು ಕಟಾವು ಬರಲ್ಲ. ಅದಕ್ಕೆ ನೀರು ಕೊಡಬೇಕು, ಕಳೆ ತೆಗಿಬೇಕು ಅಲ್ವಾ, ಮತ್ತೆ ಗೊಬ್ಬರ ಕೊಡಬೇಕು, ಟೈಮ್ ಸರಿಯಾಗಿ ಔಷಧಿ ಸಿಂಪಡಣೆ ಮಾಡಬೇಕು. ಆಮೇಲೆ ದೊಡ್ಡದಾದ ಮೇಲೆ ಕಟಾವು ಬರ್ತದೆ, ಕಟಾವು ಮಾಡಬೇಕು, ಒಕ್ಕಣೆ ಮಾಡಬೇಕು, ಮತ್ತೆ ಚೀಲ ತುಂಬಬೇಕು, ಮಾರ್ಕೆಟ್ಗೆ ಹಾಕಬೇಕು. ಬಟ್ ಮೀನ್ದು ಅಷ್ಟಿಲ್ವಲ್ಲ, ಅಷ್ಟೇನು ಶ್ರಮ ವಹಿಸ್ತೀರಾ ನೀವು? ಇಲ್ಲ. ಯಾಕೆಂತಂದರೆ ಮೀನು ಅತ್ಯಂತ.